ಶಾಲಾ ಆವರಣದಲ್ಲಿರುವ ಮಲಗುಂಡಿಗೆ ಮಕ್ಕಳು ಇಳಿದು ಕೆಲಸ ಮಾಡುತ್ತಿರುವ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಸಾರ್ವಜನಿಕವಾಗಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಮಾಲೂರು ತಾಲೂಕಿನ ಯಲುವಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲರೇ ಮುಂದೆ ನಿಂತು ಮಕ್ಕಳಿಂದ ಮಲಗುಂಡಿ ಸ್ವಚ್ಛಗೊಳಿಸುವ ಕೆಲಸ ಮಾಡಿಸಿದ್ದಾರೆ. ವಸತಿ ಶಾಲೆಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಕಾರ್ಯನಿರ್ವಾಹಕ ನಿರ್ದೇಶಕ ನವೀನ್ ಕುಮಾರ್ ರಾಜು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಾಂಶುಪಾಲರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಬರ್ತಾನೆ.
ಏನಮ್ಮ, ಮಿನಿಮಮ್ ಸೆನ್ಸ್ ಇಲ್ವಾ ನಿಮಗೆ? ಹಾಂ, ಯಾರೋ ನಿಮ್ಗೆ ಕೆಲಸ ಕೊಟ್ಟಿದ್ದು?
ನಾವೆಲ್ಲ ಪೋಷಕರನ್ನೆಲ್ಲ ಗಲಾಟೆ ಮಾಡಿ ನೀವು ಬೀಗ ಹಾಕಿದ್ರೆ ಒಂಥರ ಹಿಟ್ಲರ್ ಧೋರಣೆ ಅಲ್ರಿ ನಿಮ್ದು. ಈ ಕಾಲದಲ್ಲಿ ಎಸ್ ಸಿ ಎಸ್ ಟಿ ಶೋಷಣೆ ಮಾಡ್ತಾ ಇದ್ದೀರಿ, ಅದು ಬುರ್ಸಿ ಎಸ್ ಸಿ ಎಸ್ ಟಿ ಮಕ್ಕಳನ್ನ ಇಳಿಸಿದಿರಲ್ಲ.
ಇದೇ ತರ ಬಂದಿದ್ರೆ ಅವ್ರ ಕೈ ಕಟ್ಕೊಂಡಿರ್ತಾ ಇದ್ರ ಹೇಳಿ ಸರ್.
ಯಾರ ಹೆಣ್ಣು ಮಗು ಆದ್ರೆ ಏನ್ ಸರ್, ನಮ್ಮ ಹೆಣ್ಣು ಮಗು, ನೀವು ಎಲ್ಲಾರು ಒಂದೇ ಹೆಣ್ಣು ಮಗು ಇಲ್ಲಿ. ಏನಾಯ್ತು ಅದು ಈಗಲೇ ಕ್ಲಿಯರ್ ಮಾಡಿ.
ಅವ್ರ ನಮ್ ಮುಂದೆ ತರ್ಸ್ಬೇಕು. ಯಾವ ತರ ಹೋಯ್ತಾ ವಿಡಿಯೋ ಯಾರ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ಲೇಬೇಕು.
ಎಲ್ಲ ಬರ್ಬೇಕು. ಆ ಹೆಣ್ಮಗಳು ಕರೀರಿ. ಈಗ ಒಂದ್ ಹೆಣ್ಣು ಮಗುಗೆ ಅನ್ಯಾಯ ಮಾಡಿದ್ರೆ ಈ ತರ ಎಲ್ಲ ಅನ್ಯಾಯ ಆಗಿರೋದು.
ಆ ವಿಡಿಯೋ ಯಾರ್ ಮಾಡವ್ರೆ ಅಂತ ಹೇಳ್ಬಿಟ್ಟು ನಮ್ಗೆ ಇವಾಗ ಗೊತ್ತಾಗ್ಲೇಬೇಕು.
ಇನ್ನು ಈ ಹೀನ ಕೃತ್ಯಕ್ಕೆ ಮಕ್ಕಳನ್ನ ಬಳಸಿಕೊಂಡು ಪ್ರಾಂಶುಪಾಲ ಸೇರಿ ಇಬ್ಬರು ಶಿಕ್ಷಕರು ಅಮಾನತು ಮಾಡಲಾಗಿದೆ.
ಸ್ವಲ್ಪ ಈ ಕಡೆ ಬನ್ನಿ ಸರ್, ನಿಮ್ಮ ಮುಖ ಗೊತ್ತಾಗಲಿ.
ಸರ್.
ಈ ಕಡೆ ಬನ್ನಿ ಸರ್. ಮಕ್ಕಳಿಗೆ ಈ ಥರ ಟಾರ್ಚರ್ ಕೊಡಬಾರ್ದು.
ಅಲ್ಲ ಸರ್, ಅಲ್ಲ, ಹೇಳೋವರೆಗೂ ಕೇಳಿ ಸರ್.
ಇದು ಪನಿಷ್ಮೆಂಟ್ ಈ ಥರ ಕೊಡೋದಾ?
ಸರ್,
ಓದೋ ಮಕ್ಕಳಿಗೆ ಫಿಸಿಕಲಿ ಮೆಂಟಲಿ ಏನಾಗ್ತಾರೆ ಅವರು?
ಹೇಳೋವರೆಗೂ ಕೇಳಿ ಸರ್, ಮಾತಾಡೋಣ ಸರ್ ನಾವಿಬ್ಬರು.
ಅಲ್ಲಲ್ಲ, ಮಾತಾಡೋದಲ್ಲ ನೀವು.
ಅಲ್ಲ ಸರ್, ನಾವಿಬ್ಬರು ಮಾತಾಡೋಣ.
ಇದು ಸರಿಯಾದ ಟೀಚರ್ ಲಕ್ಷಣ ಅಲ್ಲ ಇದು.
ಮಕ್ಕಳಿಗೆ ಹಿಂಸೆ ಕೊಟ್ಟು ಓದಿ ಅಂತ ಯಾರೂ ಹೇಳಿಲ್ಲ.
ನಾವು ಮಾತಾಡೋಣ ಸರ್.
ನಾವು ಮಾತಾಡೋದಲ್ಲ ಸರ್. ಹೇಯ್ ಏಯ್ ಬರೋ, ಏನಾಗ್ತದೆ ಅವನಿಗೆ? ಹಾಂ, ಏಯ್ ಲೈಟ್ಸ್ ಹಾಕಲ್ಲ, ಲೈಟ್ಸ್ ಹಾಕೋ, ಬಾರ್ಸಾಕ್ತೀನಿ.
ಸುಸ್ತಾಗಿ ಬಿದ್ದೋಗ, ಎದ್ದೇಳು ಸ್ವಲ್ಪ, ಎದ್ದೇಳು ಎದ್ದೇಳು ಸ್ವಲ್ಪ.
ಏನಾಯ್ತು ನಿನಗೆ?
ಬಿದ್ದೋಗಿದೆ. ಬೆನ್ನಲ್ಲಿ ಹಿಡ್ಕೊಂಡಿದೆ, ಬೆನ್ನಲ್ಲಿ ಹಿಡ್ಕೊಂಡಿದೆ ಹಿಡ್ಕೊಂಡಿದೆ ಸರ್.
ಹಾಂ, ಬೆನ್ನು?
ಸ್ವಲ್ಪ ನೀರು ಕೊಡು, ನೀರು ಕುಡಿಯೋ ಸ್ವಲ್ಪ, ಸ್ವಲ್ಪ ನೀರು ಕುಡಿಯೋ. ರಂಜಿತ್ ಎದ್ದೇಳು.
ವಸತಿ ಶಾಲೆಯಲ್ಲಿ ಸುಮಾರು ಇನ್ನೂರ ಐವತ್ತು ಜನ ಮಕ್ಕಳಿದ್ದು, ಮಕ್ಕಳಿಗೆ ಕಿರುಕುಳ ನೀಡಿರುವ ಶಿಕ್ಷಕರ ವಿರುದ್ಧ ಕ್ರಮಕ್ಕೆ ಪೋಷಕರು ಆಗ್ರಹಿಸಿದ್ದಾರೆ. ಈ ವೇಳೆ ಪೋಷಕರಿಂದಲೂ ವಸತಿ ಶಾಲೆಯ ಸಿಬ್ಬಂದಿಗಳ ಮೇಲೆ ದೂರುಗಳ ಸುರಿಮಳೆಯಾಯಿತು. ಇನ್ನು ಈ ಬಗ್ಗೆ ಶಾಸಕ ಕೆವೈ ನಂಜೇಗೌಡ ಪ್ರತಿಕ್ರಿಯೆ ನೀಡಿ, ಯಲುವಳ್ಳಿ ಮೊರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ನಾನು ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದೇನೆ. ಪ್ರಾಂಶುಪಾಲ ಮತ್ತು ಶಿಕ್ಷಕರ ಜೊತೆ ಸಭೆ ನಡೆಸಿ ಮಕ್ಕಳಿಂದ ಮಾಹಿತಿ ಪಡೆದುಕೊಂಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಇದರ ಬಗ್ಗೆ ಮಾಹಿತಿ ನೀಡಲಾಗಿದೆ. ಈ ಹೀನ ಕೃತ್ಯದಲ್ಲಿ ಯಾರೇ ಇರಲಿ ಅವರ ವಿರುದ್ಧ ಕ್ರಮ ವಹಿಸಬೇಕು ಎಂದು ಸಚಿವರಿಗೆ ಹೇಳಲಾಗಿದ್ದು, ಪ್ರಾಂಶುಪಾಲರು ಸೇರಿ ಇಬ್ಬರು ಶಿಕ್ಷಕರನ್ನ ಅಮಾನತು ಮಾಡಲಾಗಿದೆ ಎಂದು ಶಾಸಕ ಕೆವೈ ನಂಜೇಗೌಡ ತಿಳಿಸಿದರು.
ತಾಲೂಕು ಯಲವಳ್ಳಿ ಮೊರಾರ್ಜಿ ಶಾಲೆಯಲ್ಲಿ ವಸತಿ ಶಾಲೆ ಅಲ್ಲಿ ಮೊನ್ನೆ ಆ ಮಕ್ಕಳ ಕೈಯಲ್ಲಿ ಕೆಲವು ಆ ಫಿಟ್ಟಲ್ಲಿ ಕೆಲಸ ಮಾಡಿಸಿರೋದು, ಆಮೇಲೆ ಮತ್ತೆ ಆ ಮಕ್ಕಳಿಗೆ ಬೇರೆ ರೀತಿಯಲ್ಲಿ ತೊಂದರೆ ಕೊಟ್ಟಿರೋದನ್ನು ನಾನು ನೋಡಿದೆ. ನಾನು ಗೊತ್ತಾದ ತಕ್ಷಣ ನಾನು ಕೂಡ ನಿನ್ನೆ ಬೆಳಗ್ಗೆ ಆ ಶಾಲೆಗೆ ನಾನು ವಿಸಿಟ್ ಕೊಟ್ಟಿದ್ದೆ. ನಾನು ನಮ್ಮ ಮುಖಂಡಗಳೆಲ್ಲ ಕೂಡ ಕೊಟ್ಟಿದ್ದೀವಿ. ನಾನಲ್ಲಿ ಆ ಪ್ರಿನ್ಸಿಪಾಲ್ರು ಇರ್ಬೋದು, ಟೀಚರ್ಸ್ ಇರ್ಬೋದು, ಅವನ್ನ ಎಲ್ಲನೂ ಕೂತು ಮೀಟಿಂಗ್ ಮಾಡಿದೆ. ಮತ್ತು ಮಕ್ಕಳನ್ನು ಸಪ್ರೇಟಾಗಿ ಕರೆದು ಮಕ್ಕಳು ಕೂಡ ಮಾತಾಡಿದೆ. ಆ ಮಾಹಿತಿನೆಲ್ಲ ತಿಳ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟು, ಮತ್ತು ಮುಖ್ಯಮಂತ್ರಿ ನಮ್ಮ ಇವರು ಸಹ ನಮ್ಮ ಮಂತ್ರಿಗಳು ಮಹಾದೇವಣ್ಣವ್ರಿಗೂ ಕೂಡ ಇದು ಮಾಹಿತಿಯನ್ನು ಕೊಟ್ಟಿದ್ದೆ ನನಗೆ. ಅದೇ ಪ್ರಕಾರ ಇವತ್ತು ಮೂರು ಜನ ಪ್ರಿನ್ಸಿಪಾಲ್ರು ಮತ್ತು ಇಬ್ಬರು ಟೀಚರ್ಸು, ಮುನಿಯಪ್ಪ ಮತ್ತು ಮಂಜುನಾಥ್ ಅಂತೇಳಿ ಇಬ್ಬರನ್ನು ಕೂಡ ಮೂರು ಜನ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಅದ್ರ ಜೊತೆಲೆ ಗೆಸ್ಟ್ ಟೀಚರ್ಸ್ ಅಂತ ಏನಿದ್ದಾರೆ ಅವ್ರು ಯಾರು ಕೂಡ ಶಿಸ್ತಿಲ್ಲ ಅಲ್ಲಿ. ಆ ಒಬ್ಬ ಗೆಸ್ಟ್ ಟೀಚರ್ ಕಡೆಯಿಂದ ಕೂಡ ಮಿಸ್ಟೇಕ್ ಆಗಿದೆ, ಅವನು ಕೂಡ ತೆಗೆಯಕ್ಕೆ ಕೂಡ ನಾನು ಹೇಳಿದ್ದೀನಿ. ಇದು ಎಲ್ಲಿ ರಾಜ್ಯದಲ್ಲಿ ವಸತಿ ಶಾಲೆಗಳಲ್ಲಿ ಇವು ಆಗಬಾರ್ದು. ವಸತಿ ಶಾಲೆಗಳು ಅಂದರೆ ತಂದೆ ತಾಯಿಗಳೆಲ್ಲ ಬಿಟ್ಟು ಅವರ ಕುಟುಂಬವನ್ನು ಬಿಟ್ಟು ಆ ಮಕ್ಕಳು ಇಲ್ಲಿ ವಸತಿ ಶಾಲೆಯಲ್ಲಿ ಏನೂ ಕಡಿಮೆ ಇಲ್ಲ. ತಂದೆ ತಾಯಿ ಪ್ರೀತಿ ಪ್ರೇಮಕ್ಕಿಂತಲೂ ಇಲ್ಲಿ ಕಡಿಮೆ ಇಲ್ಲ ಅಂತ, ಮತ್ತೆ ನಮ್ಮ ಮನೆಯಕ್ಕಿಂತಲೂ ಇಲ್ಲೇನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ ವಸತಿ ಶಾಲೆಗಳನ್ನು ಕೊಟ್ಟಿದೆ. ಆದರೆ ಅಲ್ಲಿ ಕೆಲಸ ಮಾಡೋಂಥ ಅಧಿಕಾರಿಗಳು ಮಾಡೋದು ತಪ್ಪು, ಶಿಕ್ಷೆ ಆಗಬೇಕು. ರಾಜ್ಯದಲ್ಲಿ ಎಲ್ಲೂ ಕೂಡ ಈ ವಸತಿ ಶಾಲೆಗಳಲ್ಲಿ ಮತ್ತೆ ಇಂಥದ್ದು ಯಾವುದು ರಿಪೀಟ್ ಆಗಬಾರ್ದು. ನಾನು ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಗಮನ ಕೂಡ ತಂದಿದ್ದೇನೆ. ಅದು ಕ್ರಮ ಆಗಿದೆ.
Keshav, E news TV, Malur.